ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ 6:30 ಆಗೈತೆ ನೋಡ್ರಿ. ನಾನು ಎದ್ದು ಫಸ್ಟಿಗೆ ಮುಖ ಎಲ್ಲ ತಕ್ಕೊಂಡು ಸ್ವಲ್ಪ ಯೋಗ ಮಾಡಿಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಾಕಂತೀನಿ ನೋಡ್ರಿ. ಯಾಕಂತಂದ್ರೆ 2 ದಿವ್ಸಿನ ಬಟ್ಟೆ ಅದಾವಂದ್ರೆ ನಿನ್ನೆ ಬಟ್ಟೆನೇ ತೊಳೆದಿಲ್ಲ, ಇವತ್ತಿನ ನಿನ್ನಿನ ಬಟ್ಟೆ ಎಲ್ಲ ತೊಳಿಬೇಕು. ಫಸ್ಟಿಗಿದ್ರೆ ಎಲ್ಲ ಗಿಡಗಳಿಗೆ ನೀರು ಹಾಕಿ ಗ್ಯಾಸ್ ಕಟ್ಟಿ ಒರೆಸಿ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಒಂದು ಸ್ವಲ್ಪ ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಬಟ್ಟೆ ತೊಳೆದ್ರಾಯ್ತು ಅಂತ ನಾನಿದ್ರೆ ಫಸ್ಟಿಗೆ ಇವತ್ತು ಜಲ್ದಿನೇ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಲೇಟ್ ಆಗ್ಬಿಡ್ತಂದ್ರೆ ಮತ್ತು ನಾಷ್ಟದ ಕೆಲಸನೂ ಲೇಟ್ ಆಗುತ್ತಲ್ಲ. ಅಂದ್ರೆ ತನು ಮತ್ತು ನಮ್ಮ ಮನೆಯವರು 8:30ಗೆ ಹೋಗೋರು ಅದಾರು. ಅದಕ್ಕಾಗಿ ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಬಿಟ್ರೆ ಟೆನ್ಷನ್ನು ಇರಂಗಿಲ್ಲ ರೀ. ನಾನು ಅರ್ಬಿ ತೊಳೆಯೋದು ಮತ್ತು ಜಳಕ ಎಲ್ಲ ಮಾಡೋಕ್ಕಾಗುತ್ತೆ. ಇಲ್ಲಾಂದರೆ ಅರ್ಬಿ ತೊಳೆದು ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡೋದಂದ್ರೆ ಲೇಟ್ ಆಗುತ್ತೆ. ನನ್ನ ಮಗಳಿದ್ರೆ ನಿನ್ನೆ ರಾತ್ರಿ ಮನ್ಕೋಬೇಕಾದ್ರೆ ಹೇಳ್ಯಾಳು, ಬೆಳಗ್ಗೆನೇ ನಾಷ್ಟಕ್ಕೆ ರೆಡಿ ಮಾಡಿದ್ರಿ ಮಮ್ಮಿ ಅಂತ ಹೇಳಿದ್ರೆ ನಾಳೆ ಮೆಂತ್ಯ ಪಲಾವ್ ಮಾಡಿರಿ, ಇದಕ್ಕಾಗಿ ಜಲ್ದಿನೇ ರೆಡಿ ಮಾಡಿ ಇಟ್ಬಿಡ್ರಿ ಅಂತ ಅಂದಿದ್ಲು. ಅದಕ್ಕಾಗಿ ಸುಮ್ಮನೆ ಯಾಕೆ ಅನ್ಸ್ಕೊಳ್ಳೋದು, ನಾಷ್ಟಕ್ಕೆ ಫಸ್ಟಿಗೆ ರೆಡಿ ಮಾಡಿ ಇಟ್ರಾಯ್ತು, ಆಮೇಲೆ ನನ್ನ ಕೆಲಸ ಎಲ್ಲ ಮಾಡಕ್ಕೆ ಬರುತ್ತಂತೇಳಿ ನಾನೀಗ ಬೆಳಗ್ಗೆ 6:30ಗೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಮೆಂತ್ಯ ಪಲಾವ್ ಮಾಡಾಕಿದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮತ್ತು ಅದನ್ನ ವಿಷಲ್ ಆಗ್ಬಿಟ್ಟು ತಣ್ಣಗೆ ಹಾಕ ಮತ್ತು ಸ್ವಲ್ಪ ಟೈಮ್ನ ಬೇಕಾಗುತ್ತೆ. ಅದಕ್ಕಾಗಿ ಈಗನ ರೆಡಿ ಮಾಡಿಬಿಟ್ರೆ ಆಗುತ್ತಂತೇಳಿ ನಾನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. 6:30 ಆಗೈತಿ, 7 ಗಂಟೆ ತನಕ ಅದನ್ನ ಎಲ್ಲ ರೆಡಿ ಮಾಡಿ ವಿಷಲ್ ಹಾಕಿ ಇಟ್ಬಿಟ್ರೆ ಆಯಿತು. ಒಂದೆರಡು ಮೂರು ವಿಷಲ್ ಆದ ಕೂಡಲೇ ಬಂದ್ ಮಾಡಕ್ಕೆ ಬರುತ್ತೆ. ಆಮೇಲೆ ವಿಷಲ್ ಬಿಟ್ಟು ತಿನ್ಬೇಕಂದ್ರೆ 8 ಗಂಟೆ ಆಗೇ ಬಿಡುತ್ತೆ ರೀ. ಅದಕ್ಕಾಗಿ ಸ್ವಲ್ಪ ಅದು ತಣ್ಣಗಾಗುತ್ತೆ. ಅದಕ್ಕಾಗಿ ಈಗ ರೆಡಿ ಮಾಡಿಟ್ರೆ ಆಗುತ್ತಂತೇಳಿ ನಾನು ಫಸ್ಟಿಗೆ ಅಕ್ಕಿನ ತೊಳೆದಿಟ್ಟಿದ್ದೆ. ಈಗ ಮಸಾಲ ರುಬ್ಕೊಳಕಂತೀನಿ ನೋಡಿರಿ. ಇದು ಪಲಾವ್ ಮಾಡೋಕ್ಕೇನೈತಲ್ಲ, ಆ ಮಸಾಲ ಎಲ್ಲ ತೊಗೊಂಬಿಟ್ಟು ಅದನ್ನ ರುಬ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕಾಗಿ ಜಲ್ದಿನೇ ರೆಡಿ ಮಾಡಾಕತ್ತಿದ್ದು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಆಲ್ರೆಡಿ ನಾನು ಇದು ಮೆಂತ್ಯ ಪಲಾವ್ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನಮ್ಮ ಮನೆಯೊಳಗಂತೂ ಪಲಾವ್ ದಿನ ಮಾಡಿಕೊಟ್ರು ಇಷ್ಟಪಡ್ತಾರೆ. ಅಂದ್ರೆ ಬೇರೆದು ಯಾವ ರೈಸ್ ಐಟಮ್ಸು ಇಷ್ಟಪಡಂಗಿಲ್ಲ ರೀ. ಆದರೆ ಮೆಂತ್ಯ ಪಲಾವ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅಂದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ ರೀ. ಅದಕ್ಕಾಗಿಯೇ ಮೆಂತ್ಯ ಪಲ್ಯ ಈಗಂತೂ ಜಾಸ್ತಿ ಸಿಗುತ್ತಲ್ಲ, ಮತ್ತು ಫ್ರೆಶ್ ಆಗಿನೂ ಇರುತ್ತೆ. ವಾರದಾಗ ಒಂದ್ಸಲ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಈಗಿದ್ರೆ ಎಲ್ಲ ರೆಡಿ ಮಾಡಿ ಇಟ್ಟು ಅರ್ಬಿ ತೊಳೆದು ಜಳಕ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟು ಇನ್ನು ನಾಷ್ಟಕ್ಕೆ ಹಾಕಿ ಕೊಡೋ ಕೆಲಸ ನೋಡಿರಿ. ಅಂದ್ರೆ ನಾನು ಜಳಕ ಎಲ್ಲ ಮುಗಿಸ್ಕೊಂಬರಟ್ಟಿಗೆ 8 ಗಂಟೆ ಆಗಿ 10 ನಿಮಿಷ ಆಗಿತ್ತು. ನನ್ನ ಮಗಳು ಇನ್ನೂ ಎದ್ದಿತ್ತಿಲ್ಲ ರೀ. ತನಗಿದ್ರೆ ಎಬ್ಬಿಸ್ಬಿಟ್ಟು ಜಳಕಕ್ಕೆ ಕಳಿಸಿ ನಮ್ಮ ಮನೆಯವ್ರಿಗೆ ಈಗ ನಾಷ್ಟಕ್ಕೆ ಹಾಕಿ ಕೊಟ್ರಾಯ್ತಂತ ಅದನ್ನ ಪಲಾವೆಲ್ಲ ಮಿಕ್ಸ್ ಮಾಡಾಕಂತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಪರಿಮಳ ಬರ್ತೈತೆ ಅಂತ ಅಂದ್ರೆ ಭಾಳ ಸ್ಮೆಲ್ ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮೊನ್ನೆ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ, ಹಂಗಾಗಿ ಕೇಳಾಕತ್ತಿದ್ದಷ್ಟೇ. ಯಾರೆಲ್ಲ ಒಬ್ರಾದ್ರೂ ಟ್ರೈ ಮಾಡಿರ ಅಂತ ಕೇಳಾಕತ್ತಿದ್ದು. ತನಗೆ ಬಯಾಕಂತಿದ್ದೆ ರೀ, ಯಾಕಂತಂದ್ರೆ ಆಕಿನೂ ಜಲ್ದಿ ಎದ್ದು ನಾಷ್ಟ ಮಾಡಿ ಹೋಗ್ತಾಳಂತೆ. ನಾನು ಇವತ್ತು 6:30ಗೆ ರೆಡಿ ಮಾಡಿಬಿಟ್ಟು ಎಲ್ಲ ನನ್ನ ಕೆಲಸ ಎಲ್ಲ ನಾನು ಮುಗಿಸಿ ಬರೋ ತನಕನೂ ಇನ್ನೂ ಎದ್ದಿತ್ತಿಲ್ಲ ರೀ. ಹೋಗೋ ಮುಂದಾಗ ಇವ್ರಿಗೆ ಅವಸರ ಆಗುತ್ತೆ. ಆದ್ರೆ ನಾವು ಕಷ್ಟಪಟ್ಟು ಮಕ್ಕಳು ತಿನ್ಲತ್ತ ಜಲ್ದಿನೇ ಮಾಡಿ ಇಟ್ಟಿರ್ತೀವಿ, ಆದ್ರೂ ತಿನ್ನಂಗೆ ಇಲ್ರಿ. ಹೋಗೋ ಮುಂದಾಗ ಗಡಿಬಿಡಿ ಮಾಡಿಬಿಟ್ಟು ಒಂದೆರಡು ಮೂರು ತುತ್ತು ತಿಂದು ಹೋಗ್ಬಿಟ್ರೆ ಹಾಗಾಗಿ ನಮಗೂ ಸಿಟ್ಟು ಬರ್ತಾ ಇರ್ತೈತಿ. ಎಷ್ಟರ ಹೇಳೋದಪ್ಪ ಇವ್ರಿಗೆ ಅಂತ ಅನಿಸ್ತಾ ಇರ್ತೈತ್ರಿ. ಅಂದ್ರೆ ಜಲ್ದಿ ಹೇಳಕ್ಕೆ ಏನಾಗುತ್ತೆ ಏನೋ, ಎಲ್ಲ ಸೌಂಡ್ ಬರ್ತಾ ಇರ್ತೈತಿ. ನಮಗೂ ಚೂರು ಸೌಂಡ್ ಆಗ್ಬಿಟ್ರೆ ನಿದ್ದಿನೇ ಹತ್ತಂಗಿಲ್ಲ. ಆದ್ರೆ ಇವ್ರಿಗೆ 8-9 ಗಂಟೆ ಆದ್ರೂ ಎಚ್ಚರ ಆಗಂಗಿಲ್ಲ ರೀ. ಹಾಗಾಗಿ ಏಳೋದು ಲೇಟ್ ಆಗ್ಬಿಡ್ತಂದ್ರೆ ಮತ್ತು ನಾಷ್ಟ ಮಾಡೋದು ಲೇಟ್ ಆಗುತ್ತೆ. ಮತ್ತು ಗಡಿಬಿಡಿ ಒಳಗೆ ಒಲ್ಲಂತ ಹೊಂಟಿದ್ಲು, ಮತ್ತು ಒತ್ತಾಯ ಮಾಡಿ ಒಂದು ನಾಲ್ಕೈದು ತುತ್ತು ತಿನ್ನಿಸ್ಬಿಟ್ಟು ಕಳಿಸ್ದೆ ರೀ. ಹಾಗೆ ಮಾಡ್ತಾರೆ ಮಕ್ಕಳು, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಇವಾಗಿನ ತಾಯಿ ತಂದೆ ಕಷ್ಟನೇ ಇದು. ನಾವೆಲ್ಲ ಸಣ್ಣವರಿದ್ದಾಗ ನಾವೇ ರೆಡಿಯಾಗಿ ಜಳಕ ಮುಗಿಸಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತು ಅವ್ರು ಮಾಡಿಟ್ಟಿದ್ದು ನಾವು ತಿಂದ್ಬಿಟ್ಟು ಹೋಗ್ತಿದ್ವಿ. ಆದರೆ ಇವಾಗಿನ ಮಕ್ಕಳದ ಏನಂತಾರಲ್ಲ ಆ ಥರ ಆಗ್ಬಿಡ್ತೈತ್ರಿ. ಎಷ್ಟೇ ಒತ್ತಾಯ ಮಾಡಿಬಿಟ್ಟು ತಿನ್ ತಿನ್ ಅಂತ ಹೇಳಿದ್ರು ಬರೇ ಗಡಿಬಡಿ ಒಳಗೆ ಇದ್ದಿರ್ತಾರೋ. ಅಂದ್ರೆ ಬರೀ ನಿದ್ದೆ ಮಾಡೋದ ಒಂದು ಇಂಪಾರ್ಟೆಂಟ್ ರೀ. ಅಂದರೆ ಲೇಟಾಗಿ ಮಲ್ಕೊಳ್ಳೋದು, ಮೊಬೈಲ್ ನೋಡ್ಕೊತ ಮತ್ತೆ ಬೆಳಗ್ಗೆ ಏಳೋದು ಲೇಟ್ ಆಗ್ಬಿಡುತ್ತೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅದು ಏನೋ ಅಂತಾರಲ್ಲ, ಹೇಳೋದಷ್ಟು ಜಾಸ್ತಿನೇ ಆಗುತ್ತೆ. ಈಗಿದ್ರೆ ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ ಮೊಬೈಲ್ ನೋಡ್ಕೊಂತ. ಒಬ್ಬರೇ ಇದ್ದಾಗ ಏನೈತಿಲ್ಲ, ಟೈಮ್ ಪಾಸ್ನೂ ಆಗಂಗಿಲ್ಲ. ಅಂದ್ರೆ ಆಲ್ರೆಡಿ ಬಟ್ಟೆ ಎಲ್ಲ ತೊಳೆದಿದ್ದೆ, ಕೆಲಸ ಏನೂ ಇದ್ದಿದ್ದಿಲ್ಲ ರೀ. ತನು ಮತ್ತು ನಮ್ಮ ಮನೆಯವರು ಸಾಯಂಕಾಲನೇ ಬರೋದು, ಮತ್ತು ಏನು ಅಡುಗೆ ಕೆಲಸನೂ ಏನೂ ಇದ್ದಿದ್ದಿಲ್ಲ. ಅಂದ್ರೆ ನಾಷ್ಟಕ್ಕೆ ಪಲಾವ್ ಮಾಡಿದ್ದೆಲ್ಲ, ಮಧ್ಯಾಹ್ನ ಅದನ್ನೇ ಆಗುತ್ತೆ ನನಗೆ. ಅದಕ್ಕಾಗಿ ಏನೂ ಕೆಲಸ ಇದ್ದಿದ್ದಿಲ್ಲ, ಸುಮ್ಮನೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊತ ಕುಂತಿದ್ದೆ. ಮತ್ತು ಬಟ್ಟೆನೂ ಎಲ್ಲ ತೊಳೆದಿದ್ದೆ. ಇನ್ನು ಫಸ್ಟಿಗೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕುಂತ್ರೈತಂತೆ ಚಹಾ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಒಬ್ಬರೇ ಇದ್ದಾಗ ಒಂದು ಸ್ವಲ್ಪ ಬೇಸರ ಆಗುತ್ತೆ, ಮತ್ತು ಮನೆ ತುಂಬ ಮಂದಿ ಇದ್ದಾಗಲೂ ಬೇಸರ ಆಗುತ್ತೆ, ಒಬ್ಬರೇ ಇದ್ದಾಗಲೂ ಬೇಸರ ಆಗುತ್ತೆ. ಅಂದ್ರೆ ಕೆಲಸ ಮಾಡೋದು ಅವಾಗ ಬೇಸರ ಆಗುತ್ತೆ, ಈಗ ಕೆಲಸ ಇಲ್ದೇ ಬೇಸರ ಆಗ್ತಾ ಇರ್ತೈತಿ. ಅದಕ್ಕಾಗಿ ಒಂದು ಮಸ್ತಾಗಿ ಒಂದು ಕಪ್ ಕಡೆಗೆ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಹೊರಗಡೆ ಸುಮ್ಮನೆ ಒಂದು 10-15 ನಿಮಿಷ ಕುಂತಿದ್ದೆ ರೀ. ಅಂದರೆ ಮೊಬೈಲ್ ಬಿಟ್ಟು ಸುಮ್ಮನೆ ಒಂದು 10-15 ನಿಮಿಷ ಕುಂತಾಗ ಏನೈತಿಲ್ಲ, ಮೈಂಡ್ ಫ್ರೆಶ್ ಅನಿಸುತ್ತೆ. ಪಕ್ಷಿಗಳ ಕಾಳು ತಿನ್ನೋದು ನೋಡ್ಕೊತ ಕುಂತಿದ್ದೆ ರೀ. ಮತ್ತು ಸ್ವಲ್ಪ ವಿಡಿಯೋನು ಮಾಡಿದೆ. ಅಂದ್ರೆ ಪಕ್ಷಿಗಳು ನೋಡ್ತಾ ಇದ್ರೇ ಏನೋ ಒಂಥರ ಮನ್ಸಿಗೆ ಖುಷಿ ಅನ್ನಿಸ್ತಾ ಇರ್ತೈತಲ್ರಿ. ನನಗಂತೂ ಪ್ರಾಣಿ ಪಕ್ಷಿಗಳು ನೋಡೋಕೆ ಜಾಸ್ತಿ ಖುಷಿ ಆಗುತ್ತೆ. ಅದ್ರಾಗ ಒಂದು ಕಾಳು ತಿನ್ನೋದು, ನೀರು ಕುಡಿಯೋದು ನೋಡೋಕೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಕುಂತಿದ್ದೆ. ಮತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಮತ್ತೊಂದು ಅವರ್ ಮೊಬೈಲ್ ನೋಡಿ ಟೈಮ್ ಪಾಸ್ ಆಗ್ತಾನೇ ಇಲ್ಲ ರೀ. ಅಂದ್ರೆ ಕೆಲಸ ಇರ್ಲಿಕ್ಕಂದ್ರೆ ಹಾಗೆ ಆಗೋದು. 3 ಟೈಮ್ ಅಡುಗೆ ಮಾಡ್ತಾಯಿದ್ರೆ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಂಗಿಲ್ಲ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಪಟ್ ಪಟ್ ಎಲ್ಲ ಕೆಲಸ ಮುಗಿಸ್ಬಿಟ್ರೆ ಆಯಿತು, ಇಡೀ ದಿವಸ ಕೆಲಸ ಇಲ್ಲಾರ್ದಂಗೆ ಆಗುತ್ತೆ. ಅದ್ರಾಗ ಬಟ್ಟೆ ಒಂದು ತೊಳೆದು ಹಾಕ್ಬಿಟ್ರಂತೂ ಕೆಲಸ ಇಲ್ದಂಗೆ ಆಗುತ್ತೆ ನೋಡ್ರಿ. ಅಂದ್ರೆ ಇವಾಗ ಥಂಡ್ಯಾಗಂತೂ ಬೆಳಗ್ಗೆ ಜಳಕಕ್ಕಿಂತ ಮುಂಚೆ ಮೊದಲ ಅರ್ಬಿ ತೊಳೆದು ಹಾಕ್ಬಿಟ್ರೆ ಚಲೋ ಅನ್ಸುತ್ತೆ. ಅಂದ್ರೆ ಮೈಯೆಲ್ಲ ಹಸಿ ಆಗ್ಬಿಡ್ತಂದ್ರೆ ಜಲ್ದಿ ಅದು ಒಣಗೋದೇ ಇಲ್ಲ ರೀ.
ಅದಕ್ಕಾಗಿ ಜಲ್ದಿನೇ ತೊಳೆದು ಹಾಕಿದ್ದೆ. ಇನ್ನಿದ್ರ ಮಧ್ಯಾಹ್ನ ಇದ್ರೆ ಅನ್ನ ಇತ್ತಲ್ಲ, ಅಂದ್ರೆ ಪಲಾವ್ ಇತ್ತು, ಅದಕ್ಕೊಂದು ಕೋಸಂಬರಿ ಅಥವಾ ರಾಯ್ತ ಅನ್ಬೋದು. ಟೇಸ್ಟ್ ಮಸ್ತ್ ಇರುತ್ತೆ ರೀ ಇದು. ಹಂಗನೂ ತಿನ್ಬೋದು, ಇಲ್ಲ ನಾವು ರೈಸ್ ಸಂಗಟ ಚಪಾತಿ ಸಂಗಟನೂ ತಿನ್ಬೋದು. ಒಟ್ಟಿನಲ್ಲಿ ಈ ರೀತಿ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ ನೋಡ್ರಿ ಟೇಸ್ಟ್ ಅಂತೂ. ಮತ್ತು ಇದಕ್ಕೆ ನಾವು ಕ್ಯಾರೆಟ್ ಮತ್ತು ಮೂಲಂಗಿನೂ ಹಾಕ್ಬೋದು, ನಾನು ಹಾಕಿಲ್ಲ ರೀ. ಕ್ಯಾರೆಟ್ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಕ್ಯಾರೆಟ್ ಹಾಕಕ್ಕೆ ಹೋಗಿಲ್ಲ. ಸಣ್ಣ ಕಟ್ ಮಾಡಿಬಿಟ್ಟು ಮೂಲಂಗಿ ಮತ್ತು ಕ್ಯಾರೆಟ್ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಈಗಿದ್ರೆ ನಾನು ಕಟ್ ಮಾಡಿ ಸೌತೆಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಒಂದೇ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಸ್ವಲ್ಪ ಖಾರ ಇರಲಿ ಅಂತೇಳಿ. ಇಷ್ಟ ಇದ್ರೆ ಹಾಕ್ಬೋದು, ಇಷ್ಟ ಇರ್ಲಿಕ್ಕಂದ್ರೆ ಖಾರನೂ ಸ್ಕಿಪ್ ಮಾಡ್ಬೋದು. ಹಂಗೆ ತಿನ್ಬೋದು ರೀ, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಈಗಿದ್ರೆ ಅದನ್ನೆಲ್ಲ ಒಂದು ಬೌಲಿಗೆ ಹಾಕಿಬಿಟ್ಟು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕು ರೀ. ಬೇಕಂದ್ರೆ ಒಂದು ಚಮಚದಷ್ಟು ಸಕ್ಕರೆನೂ ಹಾಕ್ಬೋದು. ನಾನು ಸಕ್ಕರೆ ಹಾಕಕ್ಕೆ ಹೋಗಿಲ್ಲ ರೀ. ಈಗಿದ್ರೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಿಂದುಬಿಟ್ರೆ ಸಖತ್ತಾಗಿರುತ್ತೆ. ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಬೇಕಂದರೆ ಇದಕ್ಕೆ ನಾವು ಮ್ಯಾಲೆ ಸೇವು ಅಥವಾ ಹುರಿದಿದ್ದ ಶೇಂಗಾ ಹಾಕ್ಕೊಂಡು ತಿಂದ್ರೆ ಅದನ್ನು ಕ್ರಿಸ್ಪಿಯಾಗಿ ಬೆಸ್ಟ್ ಆಗುತ್ತೆ ನೋಡಿರಿ. ನನಗಿದ್ರೆ ಮ್ಯಾಲೆ ಹುರಿದಿದ್ದ ಶೇಂಗಾ ಹಾಕ್ಬಿಟ್ಟು ತಿನ್ನೋಕೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಪ್ಲೇಟ್ನಾಗ ಹಾಕ್ಬಿಟ್ಟು ಮ್ಯಾಲೆ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಹುರಿದಿದ್ದ ಶೇಂಗಾ ಮತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಬೇಕಂದರೆ ಚಾಟ್ ಮಸಾಲ ಹಾಕ್ಕೊಂಡು ತಿಂದ್ಬಿಟ್ರೆ ಆಯಿತು. ಒಂದು ಬೌಲ್ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ಮತ್ತು ಜಾಸ್ತಿ ತಿನ್ಬೇಕಂತ ಅನಿಸ್ತಾ ಇರ್ತೈತಿಲ್ಲ, ಅಂದ್ರೆ ಹೊಟ್ಟೆ ಹಸಿತಾ ಇರ್ತೈತಿಲ್ಲ, ಒಂದು ಬೌಲ್ ತಿಂದ್ಬಿಟ್ರೆ ಜಾಸ್ತಿ ಹೊಟ್ಟೆನೂ ಹಸಿಯಂಗಿಲ್ಲ. ವೇಟ್ ಲಾಸ್ ಮಾಡೋರಿಗೆ ಬೆಸ್ಟ್ ನೋಡಿರಿ. ಡೈಲಿ ಮಧ್ಯಾಹ್ನ ಒಂದು ಟೈಮ್ ಈ ರೀತಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಒಂದು ಚಪಾತಿ ಅಥವಾ ಒಂದು ಸಣ್ಣ ಬೌಲಷ್ಟು ಅನ್ನ ತಿಂದ್ಬಿಟ್ಟು ಇದೊಂದು ಬೌಲ್ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ. ಅಂದರೆ ವೇಟ್ ಲಾಸ್ ಮಾಡೋರಿಗೆ ಬೆಸ್ಟ್ ರೀ. ನಾನು ಮಾಡ್ಬೇಕಂತೀನಿ, ನನ್ನ ಕಡೆ ಆಗಂಗೇ ಇಲ್ಲ ರೀ. ಆದಷ್ಟು ದಪ್ಪನೇ ಆಗಕ್ಕಂತೀನಿ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅಂದ್ರೆ ಮನೆ ಕೆಲಸ ಸಂಗಟ ನಮ್ಮ ಬಗ್ಗೆ ನಾವು ಟೈಮ್ ಕೊಡೋಕನ ಆಗಂಗಿಲ್ಲ. ಅಂದ್ರೆ ಇದನ್ನೇ ಕೆಲಸ ಮಾಡೋಟ್ಟಿಗೆ ಬೇಸ್ರ ಬಂದುಬಿಡುತ್ತೆ. ಹಾಗಾಗಿ ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ತಿನ್ನೋಕ್ಕೂ ಆಗಂಗಿಲ್ಲ. ಹಾಗಾಗಿ ದಪ್ಪ ಆಗೋದನ್ನೇ ಆಗುತ್ತೆ. ಈಗಿದ್ರೆ ನಾನು ರಾತ್ರಿ ಊಟಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನು ಅಡುಗೆ ಮಾಡಲಿ ಅಂತ ಎಷ್ಟೋ ತನಕ ವಿಚಾರ ಮಾಡಿ ಸಾಕಾಯಿತು. ಅದನ್ನ ಬೇಡ ಇದನ್ನ ಬೇಡ ಅಂತೇಳಿ ಅಂದ್ಕೊಂಡು ಈಗ ಫೈನಲಿ ಚಪಾತಿ ಮತ್ತು ಮಿಕ್ಸ್ ವೆಜ್ ಪಲ್ಯ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಇದೇ ಹಾಕ್ಬೇಕಂತಿಲ್ಲ, ಏನು ಸ್ವಲ್ಪ ಸ್ವಲ್ಪ ಮಿಕ್ಕಿರ್ತೈತಿ ಮತ್ತು ಏನು ಹಾಳಾಗ್ತಾ ಇರ್ತೈತಿಲ್ಲ, ಅದನ್ನೇ ಬಳಸ್ಬಿಟ್ಟು ಇವತ್ತು ಪಲ್ಯ ರೆಡಿ ಮಾಡ್ಕೊಳಕತ್ತಿದ್ದು. ಒಂದು ಕೋಸು ಗಡ್ಡೆ ಐತ್ರಿ, ಅದು ಒಂದೆರಡು ವಾರ ಆಯಿತು ತಂದುಬಿಟ್ಟು ಅದನ್ನೆಲ್ಲ ಹಾಳಾಕತ್ತಿತ್ತಂತ ಎಲ್ಲ ಸಣ್ಣ ಕಟ್ ಮಾಡಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಅವರಿಗೆ ಚಹಾ ಸೋಸ್ಬಿಟ್ಟು ಕೊಡಾಕಂತಿದ್ರೆ ನಾ ರೆಡಿ ಮಾಡ್ಕೊಂಡು ನಾನು ಕೂಡ್ದಿದ್ದೆ, ಅವ್ರ ಅಂತ ಇಟ್ಟಿದ್ದೆ, ಬಂದ ಕೂಡಲೇ ಬಿಸಿ ಮಾಡಿ ಕೊಡಾಕ ಬರುತ್ತಂತೇಳಿ.
ಇದು ಅವರಿಗೆ ಚಹಾ ಕೊಟ್ಬಿಟ್ಟು ಇನ್ನು ಅದು ಮಿಕ್ಸ್ ವೆಜ್ ಪಲ್ಯ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರಣೆ ಒಂದೆರಡು ಚಮಚದಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಕರಿಬೇವು ಮತ್ತು ಇಂಗು ಮತ್ತು ಸ್ವಲ್ಪ ಮೆಣ್ಸಿನ್ಕಾಯಿ ಕಟ್ ಮಾಡ್ಯಾರ ಹಾಕ್ಬೋದು, ಇಲ್ಲ ಸ್ವಲ್ಪ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಯಾರು ಹಾಕ್ಬೋದು. ಹಾಕಿ ಚಲೋ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಕಟ್ ಮಾಡಿದ್ದು ಕೋಸ್ಗಡ್ಡೆ ಮತ್ತು ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ ಮತ್ತು ಬೇರೆದು ಯಾವುದಾದ್ರೂ ತರಕಾರಿ ಸ್ವಲ್ಪ ಸ್ವಲ್ಪ ಮಿಕ್ಕಿರ್ತೈತಿ ಮತ್ತು ಹಾಳಾಗ್ತಾಯಿದ್ರೆ ಅದನ್ನ ಚಲೋತ್ನಾಗೆ ಕ್ಲೀನ್ ಮಾಡಿಕೊಂಡು ತೊಳೆದು ಆಮೇಲೆ ಕಟ್ ಮಾಡಿಬಿಟ್ಟು ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಅಂದರೆ ನಾವು ತರಕಾರಿ ತಂದುಬಿಟ್ಟು ಒಂದು ವಾರ 10 ದಿವಸ ಆದಮೇಲೆ ಅದು ಭಾಳ ದಿವಸ ಇಡಾಕೆ ಹೋಗ್ಬಾರ್ದು. ಅವಾಗ ಅದು ತೀರಾ ವೇಸ್ಟ್ ಆಗಿಬಿಡುತ್ತೆ. ಅದು ಹಾಳಾಗೋಕ್ಕಿಂತ ಮುಂಚೆನೇ ಯೂಸ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ. ಹಾಗಾಗಿನೇ ಇದು ಕೋಸ್ಗಡ್ಡೆ ಅಷ್ಟೇ ಇತ್ತಲ್ಲ, ಮತ್ತು ಅದು ಸಾಲೋದಿಲ್ಲ ಅಂತೇಳಿ ನಾನು ಎಲ್ಲನೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಪಲ್ಯ ಮಾಡಿದ್ದು. ಟೇಸ್ಟ್ ಮಾತ್ರ ಮಸ್ತ್ ಆಗಿತ್ತು ರೀ. ಚಪಾತಿ ಸಂಗಟ ಸಖತ್ತಾಗಿರುತ್ತೆ. ಎಲ್ಲ ಕಟ್ ಮಾಡಿದ್ದ ತರಕಾರಿ ಮತ್ತು ಫ್ಲವರ್ ಇದ್ದರೆ ನಾನು ಅದನ್ನ ಕಟ್ ಮಾಡಿ ಬಿಸಿನೀರು ಹಾಕಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ತೊಳೆದ್ಬಿಟ್ಟು ತಗೊಂಡಿದ್ರಿ. ಎಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಟು ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ. ಒಂದು 80% ಬೆಂದೈತೆ ಅಂದಾಗ ಆಮೇಲೆ ಸ್ವಲ್ಪ ಮಸಾಲೆಗಳನ್ನ ಹಾಕಬೇಕು. ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಜೀರಿಗೆ ಪುಡಿ, ಆಮ್ಚೂರು ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹಾಕಿದ್ದೀನಿ ರೀ ನಾನು ತರಕಾರಿ ಹುರಿಯೋ ಮುಂದಾಗ. ಎಲ್ಲ ಹಾಕಿ ಚಲೋ ಹೊತ್ನಾಗೆ ಅದನ್ನ ಹುರ್ಕೊಂಬಿಟ್ಟು ಮುಚ್ಚಿಟ್ಟು ಆಮೇಲೆ ಮಸಾಲೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಶೇಂಗದ ಪುಡಿ ಅಥವಾ ಕಾಯಿ ತುರಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಡ್ರೈ ವೆಜಿಟೇಬಲ್ಸ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಚಪಾತಿ ಸಂಗಟ ಮತ್ತು ಡಬ್ಬಿಗೆಲ್ಲ ಕಟ್ಟಾಕಿ ಈ ರೀತಿ ಮಾಡ್ರೆ ಬೆಸ್ಟ್ ಇರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ ರೀ. ಇಲ್ಲಾಂದ್ರೆ ಚಪಾತಿ ಒಳಗೆ ಹಾಕಿ ರೋಲ್ ಮಾಡಿನೂ ಕೊಡ್ಬೋದು. ಈ ರೀತಿ ಪಲ್ಯ ರೆಡಿ ಮಾಡಿಬಿಟ್ಟು ಚಪಾತಿ ಏನೈತಿಲ್ಲ ಸ್ವಲ್ಪ ಟೊಮೆಟೊ ಸಾಸು ಮತ್ತು ಅಥವಾ ಗ್ರೀನ್ ಚಟ್ನಿ ಮತ್ತು ಪಿಜ್ಜಾ ಚಟ್ನಿ ಇರುತ್ತಲ್ರಿ, ಅದನ್ನ ಹಚ್ಬಿಟ್ಟು ಚಪಾತಿಗೆ ಇದನ್ನ ವೆಜ್ ಪಲ್ಯ ಹಾಕಿ ರೋಲ್ ಮಾಡಿ ಕೊಟ್ಬಿಟ್ರೆ ಆಯಿತು, ಮಕ್ಳಿಗೆ ಮಾತ್ರ ಜಾಸ್ತಿ ಇಷ್ಟ ಆಗುತ್ತೆ ನೋಡಿರಿ. ಈಗಿದ್ರೆ ನಾನು ಪಲ್ಯ ರೆಡಿ ಮಾಡಿಬಿಟ್ಟು ಚಪಾತಿನೂ ರೆಡಿ ಮಾಡಿ ಮತ್ತು ತಂದಿಟ್ಟು ತನಗೂ ಎಬ್ಬಿಸ್ದೆ ರೀ. ಬಂದ ಕ್ಷಿಂದ ಸ್ವಲ್ಪ ಅನ್ನ ತಿಂದ್ಬಿಟ್ಟು ಮನ್ಕೊಂಬಿಟ್ಟಿದ್ಲು. ಮತ್ತು ಇವಾಗ ಎಬ್ಬಿಸ್ಬಿಟ್ಟು ಕರ್ಕೊಂಡು ಬಂದೆ ರೀ. ಅಂದರೆ ಎಲ್ಲರೂ ಒಟ್ಟಿಗೆ ಕೂಡಿ ಊಟ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಮಕ್ಕಳನ್ನ ಬಿಟ್ಟು ನಮಗೂ ಊಟ ಮಾಡೋಕೆ ಮನ್ಸಾಗಂಗಿಲ್ಲಲ್ರಿ. ಹಾಗಾಗಿ ಎಬ್ಬಿಸಿ ಕರ್ಕೊಂಡು ಬಂದೆ, ಊಟ ಮಾಡುವ ಅಮ್ಮ ಅಂತೇಳಿ. ಮುಖನೇ ತಗೊಂಡಿಲ್ಲ, ಬರೀ ಕೈನ ತಕೊಂಬಂದಾಳು. ನಮ್ಮ ಮನೆಯವ್ರು ಇದ್ರೆ ಮುಖ ತಕೊಂಡು ಏನಂತೆ ಕೇಳಾಕತ್ತಿದ್ರು, ಏನಾಗೈತಿ ಹಿಂಗ್ಯಾಕೆ ಸಪ್ಪಗಾಗಿ ಅಂತೇಳಿ ನಮ್ಮ ಮನೆಯವರು ಕೇಳಾಕತ್ತಿದ್ರು. ಅಂದ್ರೆ ಮಕ್ಕಳು ಸಪ್ಪಗಾಗ್ಬಿಟ್ರೆ, ಮುಖ ಸಪ್ಪು ಮಾಡಿಬಿಟ್ರೆ ತಂದೆ ತಾಯಿ ಆದವ್ರಿಗೆ ಸ್ವಲ್ಪ ಬೇಜಾರಂತ ಅನಿಸ್ತಾ ಇರ್ತೈತ್ರಿ. ಆಕಿನಿದ್ರೆ ನಿದ್ಗಣ್ಣಾಗೆ ಎದ್ದಿದ್ಲಲ್ಲ, ಹಾಗಾಗಿ ಇವಾಗ ತಂಡ್ಯಾಗಂತೂ ಸ್ವಲ್ಪ ಬೆಚ್ಚಗೆ ಇರ್ಬೇಕಂತ ಅನ್ಸುತ್ರಿ. ಹಾಗಾಗಿ ಬೆಚ್ಚಗೆ ಸುಮ್ಮನೆ ಮನ್ಕೊಂಬಿಟ್ಟಿದ್ಲು. ಅದನ್ನೇ ಎಬ್ಸಿದ ಕೂಡಲೇ ಫುಲ್ ಡಲ್ಲಾಗಿನೇ ಎದ್ದಿದ್ಲು. ಎಬ್ಬಿಸಿ ಊಟಕ್ಕೂ ಹಚ್ಚಿ ಕೊಟ್ಟೆ, ಊಟ ಮಾಡಾಕತ್ತಿದ್ಲು. ಅಂದ್ರೆ ಒಬ್ರನ್ನ ಬಿಟ್ಟು ಒಬ್ರು ಉಣ್ಣಾಕ ಮನ್ಸಾಗಂಗಿಲ್ಲ ರೀ. ಅಂದ್ರೆ ಒಬ್ಬ ಗೃಹಿಣಿ ಆದವ್ರಿಗೆ ಮನ್ಯಾನ ಮಂದಿದು ಎಲ್ಲನೂ ಜವಾಬ್ದಾರಿ ಇರುತ್ತೆ. ಅಂದ್ರೆ ಒಟ್ಟು ಕುಟುಂಬ ಇದ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಇತ್ತೀಚೆಗಂತೂ ಆ ಥರ ಯಾರಿಗೆ ಇಷ್ಟ ಇಲ್ಲ, ನನಗೆ ಆ ಥರ ಇಷ್ಟ ಆಗುತ್ತೆ. ಬಟ್ ಒಬ್ರಿಗೊಬ್ರು ಅಡ್ಜಸ್ಟ್ ಇಲ್ಲಾರ ಬಿಟ್ಟಾಕ ಇದೇ ಥರ ಇರೋದೇ ಬೆಸ್ಟ್ ಅನ್ಸುತ್ತೆ. ಅಂದ್ರೆ ಒಬ್ಬರ ಫೀಲಿಂಗ್ಸ್ನ ಒಬ್ರು ಅರ್ಥ ಮಾಡ್ಕೊಳಂಗಿಲ್ಲ, ಬರೀ ನಾನು ಹೆಚ್ಚು ನೀನು ಹೆಚ್ಚು ಅಂತ ಅನ್ನೋದ್ರಾಗನ ಈಗಿನ ಇತ್ತೀಚಿನ ಜೀವನ ಹೊಂಟೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಹಂಗೆ ಸಮಯ ಬರುತ್ತಲ್ಲ ಹಂಗೆ ಹೋಗ್ಬೇಕಾಗುತ್ತೆ. ಈಗಿರ ಮಸ್ತಾಗೆ ಊಟನೂ ಮಾಡಾಕಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸು ಅಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಖುಷಿ ಆಗುತ್ತೆ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.